ಇದು ಬಿಟಿವಿಯ ಮೆಗಾ ಎಕ್ಸ್ಕ್ಲೂಸಿವ್ ಸುದ್ದಿ. ಪ್ರತಿಷ್ಠಿತ ಬಿಲ್ಡರ್ ನಿರ್ಮಾಣ್ ಶೆಲ್ಟರ್ ಆರ್ನೂರು ಕೋಟಿಯನ್ನ ವಂಚನೆ ಮಾಡಿರುವಂತಹ ಆರೋಪ ಇದೆ. ನಿರ್ಮಾಣ್ ಶೆಲ್ಟರ್ಸ್ ಪ್ರೈವೇಟ್ ಲಿಮಿಟೆಡ್ ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿದೆ. ನಕಲಿ ದಾಖಲೆಯನ್ನ ಸೃಷ್ಟಿ ಮಾಡಿ ಸರ್ಕಾರಕ್ಕೆ ಆರ್ನೂರು ಕೋಟಿ ವಂಚನೆ ಮಾಡಿರುವಂತಹ ಆರೋಪ ಇದೆ. ಬೆಂಗಳೂರಿನ ಜಿಗಣಿ ಬಳಿಯ ಕಲ್ಲಬಾಳು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮೋಸವನ್ನ ಮಾಡಿದ್ದಾರೆ ಅನ್ನುವಂತಹ ಆರೋಪ. ಸಿಎ ಸೈಟ್ ಪಾರ್ಕ್ ಜಾಗಕ್ಕೆ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಕೋಟಿ ಕೋಟಿ ವಂಚನೆಯನ್ನ ಮಾಡಿದ್ದಾರೆ ಅನ್ನುವಂತಹ ಆರೋಪ ಇದೆ. ಬುಕ್ಕಸಾಗರದಲ್ಲಿ ನಾನೂರು ಎಕರೆ ವಿಸ್ತೀರ್ಣದಲ್ಲಿ ಬೃಹತ್ ಲೇಔಟ್ ಅನ್ನ ನಿರ್ಮಾಣ ಮಾಡಿದ್ದಾರೆ ಅನ್ನುವಂತಹ ಆರೋಪ. ಆನೇಕಲ್ ಯೋಜನಾ ಪ್ರಾಧಿಕಾರದಿಂದ ಸಿಕ್ಕಿದೆ ಅನುಮೋದನೆ. ಇನ್ನು ನಿರ್ಮಾಣ ಎಂಡಿ ಲಕ್ಷ್ಮೀನಾರಾಯಣ್ ಶಶಿ ಪಾಟೀಲ್ ತೇಜೋವತಿಯಿಂದ ವಂಚನೆಯನ್ನ ಆಗಿರುವಂತಹ ಆರೋಪ ಕೇಳಿ ಬಂದಿರುವಂತದ್ದು. ಡೈರೆಕ್ಟರ್ ಶಶಿ ಪಾಟೀಲ್ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿಕೊಡ್ತಾ ಇದ್ರು ಅನ್ನುವಂತಹ ಆರೋಪ ಇದೆ. ರಸ್ತೆಗೆ ಹೊಂದ್ಕೊಂಡಂತಹ ಸಿಎ ಸೈಟ್ಗಳು ಕಮರ್ಷಿಯಲ್ ಅಂತ ಹೇಳಿ ದಾಖಲೆಗಳನ್ನ ಸೃಷ್ಟಿ ಮಾಡ್ತಾರೆ. ಸಿಎ ಸೈಟ್ಗಳಲ್ಲೂ ಕೂಡ ಕಟ್ಟಡವನ್ನ ಕಟ್ಟಿ ಬಾಡಿಗೆಗೆ ಬಿಟ್ಟಿದ್ದಾರೆ ನಿರ್ಮಾಣ್ ಶೆಲ್ಟರ್ಸ್. ಪಾರ್ಕ್ ಇಟ್ಟಂತಹ ಜಾಗವನ್ನ ಒತ್ತುವರಿ ಮಾಡಿಕೊಂಡು ಸರ್ವೆ ನಂಬರ್ ಅನ್ನ ಬದಲಿಸಿ ಮಾರಾಟವನ್ನ ಮಾಡಲಾಗಿದೆ. ಪಂಚಾಯಿತಿಗೆ ದೂರನ್ನ ಕೊಟ್ಟರು ಕೂಡ ಕ್ರಮವನ್ನ ತೆಗೆದುಕೊಂಡಿಲ್ಲ. ಅಧಿಕಾರಿಗಳು ತೆರವು ಮಾಡ್ತಾ ಇಲ್ಲ. ಹೈಕೋರ್ಟ್ ಆದೇಶವನ್ನ ಧಿಕ್ಕರಿಸಿ ನಿರ್ಮಾಣ್ ಜೊತೆಯಲ್ಲಿ ಕೈ ಜೋಡಿಸಿದ್ದಾರೆ ಪಿಡಿಒ. ಆರ್ನೂರು ಕೋಟಿಯಲ್ಲಿ ವಿವಿಧ ಅಧಿಕಾರಿಗಳಿಗೆ ಸೇರಿದೆಯಂತೆ ನೂರು ಕೋಟಿ. ತಾಲೂಕು ಪಂಚಾಯತ್ ಇಒ, ಜಿಲ್ಲಾ ಪಂಚಾಯತ್ ಸಿಇಒಗಳೇ ತಕ್ಷಣ ಕ್ರಮವನ್ನ ತೆಗೆದುಕೊಳ್ಳಿ. ನಿರ್ಮಾಣ್ ಜೊತೆ ಶಾಮೀಲಾಗಿರುವಂತಹ ಅಧಿಕಾರಿಗಳನ್ನ ಈ ತಕ್ಷಣ ಸಸ್ಪೆಂಡ್ ಮಾಡಿ. ನಿರ್ಮಾಣ್ ಶೆಲ್ಟರ್ಸ್ ಕಟ್ಟಿರುವಂತಹ ಅಕ್ರಮ ಕಟ್ಟಡಗಳನ್ನ ಡೆಮಾಲಿಷ್ ಮಾಡಿ. ಪ್ರತಿಷ್ಠಿತ ಬಿಲ್ಡರ್ ನಿರ್ಮಾಣ್ ಶೆಲ್ಟರ್ ಆರ್ನೂರು ಕೋಟಿ ವಂಚನೆಯನ್ನ ಮಾಡಿರುವಂತಹ ಆರೋಪ ಇದೆ. ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿಕೊಳ್ಳೋದು, ಸೃಷ್ಟಿ ಮಾಡ್ಕೊಂಡು ನೋಡಿ ಮಾರಾಟವನ್ನ ಮಾಡುವಂಥದ್ದು. ಸರ್ಕಾರಕ್ಕೆ ಈ ರೀತಿಯಾಗಿ ಆರ್ನೂರು ಕೋಟಿ ವಂಚನೆ ಮಾಡಿರುವಂತಹ ಆರೋಪ ಇದೆ. ಬೆಂಗಳೂರಿನ ಜಿಗಣಿ ಬಳಿಯ ಕಲ್ಲಬಾಳು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮೋಸವನ್ನ ಮಾಡಿದ್ದಾರೆ ನೋಡಿ ಇವ್ರುಗಳೇ ಲಕ್ಷ್ಮೀನಾರಾಯಣ್ ಅವರು. ಇವರು ಎಂ ಡಿ ಆಗಿರುವಂಥದ್ದು ಈ ಒಂದು ನಿರ್ಮಾಣ್ ಶೆಲ್ಟರ್ಸ್ಗೆ. ಸೊ ಇವ್ರುಗಳಿಂದ, ಇವರೊಬ್ಬರೇ ಅಲ್ಲ, ಇನ್ನು ಕೂಡ ಶಶಿ ಪಾಟೀಲ್ ತೇಜೋವತಿಯಿಂದ ವಂಚನೆ ಆಗಿರುವಂಥದ್ದು. ಇವರೆಲ್ಲ ಲತಾ ಕುಮಾರಿ ಸಿಇಒ ಆಗಿರುವಂಥದ್ದು, ಇವರೆಲ್ಲ ಟೀಮ್ ಇವ್ರದ್ದು. ಸೊ ನೋಡಿ, ಎಂ ಡಿ ಲಕ್ಷ್ಮೀನಾರಾಯಣ್ ಶಶಿ ಪಾಟೀಲ್ ತೇಜೋವತಿಯಿಂದ ವಂಚನೆ ಆಗಿರುವಂಥದ್ದು, ಅವ್ರ ಜೊತೆಗೆ ಲತಾ ಕುಮಾರಿ, ಹೀಗೆ ಸಾಲು ಸಾಲು ಈ ಎಲ್ಲರೂ ಕೂಡ ವಂಚನೆಯನ್ನ ಮಾಡಿರುವಂಥದ್ದು. ಎಲ್ಲರದು ಒಂದು ಟೀಮ್ ಇದು. ರಸ್ತೆಗೆ ಹೊಂದ್ಕೊಂಡಂತಹ ಸಿ ಎ ಸೈಟ್ಗಳು ಕಮರ್ಷಿಯಲ್ ಅಂತ ಹೇಳಿ ದಾಖಲೆಗಳನ್ನ ಸೃಷ್ಟಿ ಮಾಡ್ತಾರೆ. ಸಿ ಎ ಸೈಟ್ಗಳಲ್ಲೂ ಕೂಡ ಕಟ್ಟಡವನ್ನ ಕಟ್ಟಿ ಬಾಡಿಗೆಗೆ ಈಗಾಗಲೇ ಬಿಡ್ಲಾಗಿರುವಂಥದ್ದು, ಈಗಾಗಲೇ ಬಿಡ್ಲಾಗಿದೆ. ಪಾರ್ಕೆಟ್ ಅಂತ ಜಾಗವನ್ನು ಕೂಡ ಅದನ್ನೂ ಬಿಟ್ಟಿಲ್ಲ, ಪಾರ್ಕೆಟ್ ಇರೋ ಜಾಗನೂ ಕೂಡ ಒತ್ತುವರಿ ಮಾಡಿಕೊಂಡು ಸರ್ವೆ ನಂಬರ್ ಅನ್ನ ಕೂಡ ಬದಲಿಸಿಕೊಂಡು ಮಾರಾಟವನ್ನ ಮಾಡಿದ್ದಾರೆ ಇವರು. ಪಂಚಾಯತ್ಗೆ ಹಲವಾರು ಬಾರಿ ದೂರನ್ನ ಕೊಟ್ಟರು ಕೂಡ ಅಧಿಕಾರಿಗಳು ತೆರವು ಮಾಡಿಲ್ಲ, ಫುಲ್ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ.
ಹೈಕೋರ್ಟ್ ಆದೇಶವನ್ನು ಕೂಡ ಧಿಕ್ಕರಿಸಿದ್ದಾರೆ. ನಿರ್ಮಾಣ ಜೊತೆಯಲ್ಲಿ ಪಿಡಿಒ ಕೂಡ ಕೈ ಜೋಡಿಸಿರುವಂತಹ ಆರೋಪ ಕೂಡ ಕೇಳಿ ಬರ್ತಾ ಇರುವಂತದ್ದು. ನೋಡಿ, ಎಲ್ಲವನ್ನು ಕೂಡ ಆಕ್ರಮಿಸಿಕೊಳ್ಳುವಂಥದ್ದು, ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡ್ಕೊಳ್ಳೋ, ಅಂಗಡಿಗಳೆಲ್ಲ ಬಾಡಿಗೆ ಕೊಟ್ಟಿದ್ದಾರೆ. ಅಲ್ಲಿ ಏನ್ ಅಂಗಡಿಗಳೆಲ್ಲ ಕಾಣಿಸ್ತಾ ಇದೆ ಅದನ್ನೆಲ್ಲ ಒತ್ತುವರಿ ಮಾಡ್ಕೊಂಡು ಇವರೇ ಅದನ್ನೆಲ್ಲ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡ್ಕೊಂಡು ಈ ತರ ಎಲ್ಲ ನೋಡಿ ಬಾಡಿಗೆ ಕೊಟ್ಕೊಳ್ಳೋದು. ಈ ತರ ಇವ್ರುಗಳೇ ತೇಜೋವತಿ ಡೈರೆಕ್ಟರ್ ಆಗಿರುವಂಥದ್ದು, ಲತಾ ಕುಮಾರಿ, ಲಕ್ಷ್ಮೀನಾರಾಯಣು, ಶಶಿ ಪಾಟೀಲ್, ಇವ್ರುಗಳೆಲ್ಲ ನೋಡಿ ಸ್ಕ್ರೀನ್ ಮೇಲೆ ಏನ್ ಕಾಣಿಸ್ತಾ ಇದೆ ಒಂದು ಭಾಗದಲ್ಲಿ ಇವ್ರುಗಳೆಲ್ಲ ಸೇರ್ಕೊಂಡು ನೋಡಿ ಈ ತರ ಒತ್ತುವರಿ ಮಾಡ್ಕೊಳ್ಳೋದು ಜಾಗವನ್ನ, ಸರ್ಕಾರಿ ಜಾಗಗಳನ್ನ ನಕಲಿ ದಾಖಲೆ ಸೃಷ್ಟಿ ಮಾಡ್ಕೊಂಡು ಅಲ್ಲಿ ಬಾಡಿಗೆ ಕೊಡೋದು, ಇನ್ನೇನೋ ನೋಡಿ ಈ ರೀತಿಯಾಗಿ ಮಾಡಿ ಸರ್ಕಾರಕ್ಕೆ ಆರ್ನೂರು ಕೋಟಿ ವಂಚನೆಯನ್ನ ಮಾಡಿದ್ದಾರೆ.